ಎಷ್ಟು ಗ್ಯಾಸ್ ಇದೆ ಅಂತ ಇಲ್ಲೇ ಕೂಡ ಗೊತ್ತಾಗುತ್ತೆ ಸರ್. ಇಲ್ಲಿ ನಲವತ್ತು ಮಿಲಿ ಬಾರ್ ಪ್ರೆಸರ್ ಅಂತ ಏನು ಹೇಳದ್ನಲ್ಲ ಸರ್, ಇಲ್ಲಿ ನೋಡಿ ಸರ್ ಕಾಣಿಸ್ತಾ ಇದೆ ಸರ್.
ಓಕೆ, ಹಾ, ಹೌದು.
ಇಲ್ಲಿ ಈಗ ಈಗಾಗಲೇ ಮೂವತ್ತು ಮಿಲಿ ಬಾರ್ ಪ್ರೆಸರ್ ಇಂದ ಜಾಸ್ತಿ ಇದೆ ಸರ್ ಇದು.
ಹ್ಮ್,
ಇನ್ನೊಂದು ಎರಡು ಅವರ್ ಸರ್ ಈಗ ಇದು. ಯಾಕೆಂದ್ರೆ Modi ಕನಸು ನನಸಾಗ್ಬೇಕಂದ್ರೆ ಇಂಥವೆಲ್ಲ ನಾವು ಮಾಡ್ಲೇಬೇಕು ಸರ್. ನಾವು ನಮ್ಮ ಭಾರತ ಸದೃಢ ಆಗ್ಬೇಕಂದ್ರೆ ಈಗ ನೋಡಿ ಸರ್, ಗ್ಯಾಸ್ನ ನಾವೇನ್ ಮಾಡ್ತಾ ಇದ್ರೆ ಹೊರಗಡೆಯಿಂದ ತರ್ಸ್ಕೊಂತ ಇದೀವಿ ಸರ್. ವಿದೇಶಿ ವಿನಿಮಯ ಯಾವತ್ತು ಕಡಿಮೆ ಆಗುತ್ತೆ ಸರ್? ವಿದೇಶಿ ವಿನಿಮಯ ಕಡಿಮೆ ಆಗ್ಲಿಲ್ಲ ಅಂದ್ರೆ ನಮ್ದು ಭಾರತ ಹೆಂಗ್ ಸದೃಢ ಆಗಕ್ ಸಾಧ್ಯ?
ಆಯ್ತು,
ಮತ್ತೆ ನಾವು ಯೂಸ್ ಮಾಡ್ದಂಗೆ ಯೂಸ್ ಮಾಡ್ದಂಗೆ ಮತ್ತೆ ಕೆಳಗಡೆ ಬರುತ್ತೆ. ನಾವು ಹೋಗಿ ಅಲ್ಲಿ ಡ್ರಮ್ ಹತ್ರ ನೋಡ್ಕೊಬೇಕಾದೇನಿಲ್ಲ ಸರ್, ಎಲ್ಲ ಇಲ್ಲಿ ಅಡಿಗೆ ಮಾಡತ್ತವೆ ನೋಡ್ಬೋದು ಸರ್.
ನೋಡ್ಕೊಬೋದು.
ಡ್ರಮ್ ಹತ್ರ ಹೋಗಿ ನೋಡೋದು ಎಷ್ಟಿದೆ ಏನು ಅವೆಲ್ಲ ಏನಿಲ್ಲ ಸರ್.
ಹೌದು,
ಇವತ್ತೆಲ್ಲ ಟೆಕ್ನಾಲಜಿ ಮುಂದುವರೆದಿದೆ ಸರ್ ಇದು. ಮತ್ತೆ ಇದರಲ್ಲಿ ನಲವತ್ತು ಮಿಲಿ ಬಾರ್ ಪ್ರೆಸರ್ ಅಂತಿದೆ ಸರ್. ಬೇರೆ gobar gas ಎಲ್ಲ ನಾನು ಸುಮಾರು ಕಡೆ ಹೋಗಿ ನೋಡ್ಕೊಂಡಿದ್ದೀನಿ, ಹತ್ತು ಬಾರ್ ಮಿಲಿ ಬಾರ್ ಪ್ರೆಸರ್ ಕೂಡ ಬರಲ್ಲ ಸರ್ ಅದು.
ಸಖತ್ ಪ್ರೆಷರ್ ಇದೆ ಸರ್.
ಹ್ಞೂ ಸರ್, ನೋಡಿ ಸರ್ ಎಷ್ಟು ಪ್ರೆಸರ್ ಇದೆ ಸರ್. ಇನ್ನೂ ಅದು ಮೂವತ್ತೇ ಬಂದಿಲ್ಲ ಸರ್, ಇನ್ನು ಮೂವತ್ತಕ್ಕಿಂತ ಸ್ವಲ್ಪ ಕಡಿಮೆ ಇದೆ.
ಹ್ಮ್, ಹೌದು,
ಮೂವತ್ತಕ್ಕಿಂತ ನಲವತ್ತಿತ್ತು ಅಂದ್ರೆ ಸರ್ ಫುಲ್ ಪ್ರೆಸರ್ ಬರುತ್ತೆ ಸರ್. ಹಿಂದಿನ ಕಾಲದಲ್ಲಿ ಏನು ನಾವು ಯೂಸ್ ಮಾಡ್ತೀವಿ ಸರ್ ಸೌದೆ ಒಲೆನಲ್ಲಿ, ಅದೇ ಟೇಸ್ಟು ಅದೇ ಇದು gobar gas ಅಲ್ಲಿ ಇದೆ ಸರ್ ಇದು.
Gobar Gas ಬರುತ್ತೆ. ನಮಸ್ಕಾರ ನಾನು ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಒಂದು ಮನುಗನಹಳ್ಳಿ ಅಂತ ಒಂದು ಹಳ್ಳಿಗೆ ಬಂದಿದ್ದೀನಿ. ಇಲ್ಲಿ ಒಬ್ರು ಸರ್, ನಮ್ಮ ಹಳ್ಳಿನ ಇವತ್ತೆಲ್ಲ ನಾಳೆ ನಾನೊಂದು ದಿಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನ್ ಮಾಡಿದ್ದಾರೆ ಇವ್ರು ಅಂಥದ್ದು ಅಂದ್ರೆ, ಪ್ರತಿಯೊಂದು ಇವ್ರು ಯಾವುದೇ ರೀತಿ ಗೌರ್ಮೆಂಟ್ ಮೇಲೆ ಮೇಲೆ ಅವಲಂಬನೆ ಆಗ್ದಿಲ್ದ್ರ ಸ್ವಾವಲಂಬಿಯಾಗಿ ಓಕೆ ಮಾಡ್ತಾ ಇದ್ದಾರೆ. ಈಗ ನಾವು ನೋಡ್ತಾ ಇರೋದು ಇವರು ಮಾಡ್ಕೊಂಡಿರೋ ಅಂತ ಒಂದು gobar gas. ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಅನ್ಸ್ಬೋದು ಏನಿದು ಸಿಂಪಲ್ gobar gas ಅಂತ. ನೋಡಿ ಎಷ್ಟು ಥಾಟ್ಸ್ ಹಾಕಿದ್ದಾರೆ, ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಆ, ಒಂದಷ್ಟು ಇವ್ರ ಐಡಿಯಾಸ್ಗಳು ನಮಗೂ ನಿಜವಾಗ್ಲೂ ಅಚ್ಚರಿ ಮೂಡಿಸುತ್ತೆ, ಯಾವ ಥರ ಎಲ್ಲ ಮಾಡಿದ್ದಾರೆ ಅಂತ. ಬನ್ನಿ ಹೋಗೋಣ, ಆ ರೈತರನ್ನ ಪರಿಚಯ ಮಾಡಿಸ್ತೀನಿ ನಿಮ್ಗೆಲ್ರಿಗೂ. ಯಾರ್ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹೋಗೋಣ, ಆ ರೈತರನ್ನ ಮೀಟ್ ಮಾಡೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಸರ್. ನಮಸ್ತೆ, ಸುನಿಲ್ ಅಂತೇಳಿ ಸರ್, ಮನುಗನಹಳ್ಳಿ, ಬಸರಾಳ್ ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಡಿಸ್ಟಿಕ್ ಸರ್.
ಹಾಂ ಸರ್, ಏನು ಸರ್ ಇದು ಮನೆ ಮುಂದೆ ಎಲ್ಲರೂ ನೀರಿನ ಟ್ಯಾಂಕ್ ಇಟ್ಕೊಂಡ್ರೆ ನೀವೇನೋ ಒಂದು ಬೇರೆ ಟ್ಯಾಂಕ್ ಇಟ್ಟಿದ್ರೆ ಏನಿದು ಆ್ಯಕ್ಚುಲಿ?
ಅದು gobar gas sir. Actually ಇದು Gobar gas sir ಇದು.
Gobar gas. ಹಾಂ,
ಇದು ಏನಂದ್ರೆ ಸರ್, ನಮ್ಮ ಹಸುಗಳು ಮತ್ತು ನಮ್ಮ ಎಮ್ಮೆಗಳು ಏನು ಸಗಣಿನ ಇದು ಮಾಡ್ತವೆ, ಅದನ್ನ ನಾವು ತಗೊಂಡೋಗಿ ಏನು ಮಾಡ್ತಾ ಇದೀವಿ, ಜಮೀನು ಡೈರೆಕ್ಟು ನಮ್ಮ ತಿಪ್ಪೆಗೆ ಹಾಕ್ಬಿಡ್ತಾ ಇದೀವಿ ಸರ್. ಅದ್ರ ಬದಲು ಈ ಥರ ಒಂದು ಗೋಬರ್ ಗ್ಯಾಸ್ನ ಮಾಡ್ಕೊಳ್ಳೋದ್ರಿಂದ ವಿದೇಶಿ ವಿನಿಮಯ ನಾವು ಏನಿವತ್ತು ಯೂಸ್ ಮಾಡ್ತಾ ಇದೀವಿ ಸರ್, ನಾವು ಗ್ಯಾಸ್ನ ವಿದೇಶಿ ವಿನಿಮಯ ಏನು ತಗೊಂತಾ ಇದೀವಿ ಅದನ್ನೆಲ್ಲ ಕೂಡ ತಗ್ಗಿಸ್ಬೋದು ಅನ್ನೋದು ಒಂದು ನಾನು ಮನಗಂಡು ಇದೊಂದು gobar gas ಮಾಡ್ಕೊಂಡಿದ್ದೀವಿ ಸರ್. ಮತ್ತೆ ಇದರಿಂದ ಎಕ್ಸಿಟ್ ಆಗಿ ಏನು ಬರುತ್ತಲ್ಲ ಸರ್ ಸ್ಲರಿ, ನೋಡ್ಬೋದು ಇಲ್ಲಿ. ಈ ಸ್ಲರಿ ಉತ್ತಮವಾದ ಗೊಬ್ಬರ ಸರ್ ಇದು.
ಹ್ಞೂ ಹ್ಞೂ
ನಮ್ಮ ಜಮೀನಿಗೆ ಡೈರೆಕ್ಟ್ ತಗೊಂಡೋಗಿ ಹಾಕೋದ್ರಿಂದ ನೋಡಿ ಸರ್, ನೋಡ್ಬೋದು, ಉತ್ತಮವಾದ ಗೊಬ್ಬರ ಸರ್ ಇದು. ಎರೆಹುಳುಗಳ ಮಿತ್ರ ಅಂತಲೂ ಹೇಳ್ಬೋದು ಸರ್ ಇದನ್ನ.
ಓಕೆ,
ಹಾಂ ಸರ್, ಅಷ್ಟು ಚೆನ್ನಾಗಿದೆ ಸರ್ ಇದು. ಮತ್ತೆ ಇದರಲ್ಲಿ ಏನಂದ್ರೆ ಸರ್, ಇದು ಸಗಣಿನಲ್ಲಿ ಅನರ್ಬಿಕ್ ಬ್ಯಾಕ್ಟೀರಿಯಾಗಳು ಅಂತ ಏನಿರುತ್ತಲ್ಲ ಸರ್, ಅದನ್ನ ಎಕ್ಸಿಟ್ ಮಾಡಿ ಮೀಥೇನ್ ಏನಂದ್ರೆ ನಮ್ಗೆ ಗ್ಯಾಸ್ನು ಉಪಯೋಗಿಸ್ಕೊಂಡಂಗಾಯ್ತು, ಅದರಿಂದ ಬಂದ ಸ್ಲರಿನೂ ಕೂಡ ಉತ್ತಮವಾಗಾಯ್ತು. ಆ ಒಂದು ಮನಗಂಡು ಅದಕ್ಕೆ ಒಂದು ಗೋಬರ್ ಗ್ಯಾಸ್ನ ನಾವು ಇದು ಮಾಡ್ಕೊಂಡಿದ್ದೀವಿ ಸರ್ ಇಲ್ಲಿ.
ಮಾಡ್ಕೊಂಡಿದ್ದೀರ ನಿಜಲ್ಲ ಸರ್.
ಹಾಂ ಸರ್.
ಸರ್, ಈ ಗೋಬರ್ ಗ್ಯಾಸ್ಗೆ ಯಾಕೆ ನಾವು ಎಷ್ಟೊಂದು ಕಡೆ ಎಲ್ಲಿ ನೋಡಿದ್ವಿ ಅಂದ್ರೆ, ಇಲ್ಲ ಒಂದು ಒಂದು ಒಳ್ಳೆ ಒಂದು ಪೇಪರ್ ಬಲೂನ್ ತರ ಒಂದು ಇರುತ್ತೆ, ಇಲ್ಲ ಅಂದ್ರೆ ಒಂದು ಭೂಮಿ ಒಳಗಡೆ ಹದ್ದು ಬಿಟ್ಟಿರ್ತಾರೆ.
ಹಾಂ ಸರ್. ಹಾಂ ಸರ್.
ಇದೇನ್ ಸರ್ ಡಿಫ್ರೆಂಟ್ ಆಗಿದೆ ಈ ತರ ಮೇಲೆ, ಇದು ಯಾವ ತರ ಇದೆ ಪ್ರತಿಯೊಂದು ಒಂದು ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೋದಾ sir?
ಹಾಂ ಸರ್, ಇದು ಬಂದು ಎಫ್ ಆರ್ ಪಿ ಅಂತ sir.
F R P F R P okay
F R P ಅಂತ. ಹಾಂ, fibre ರೆಟಿಷನ್ಟಿ ಅಂತ ಯೂಸ್ ಅಂತ ಇದು ಒಂದು ಫೈಬರ್ದು ಸರ್.
ಓಕೆ ಇದು ಫುಲ್ ಫೈಬರ್ದು.
ಇದು ಬಂದು ಆ್ಯಕ್ಚುಲಿ ಹಾಂ ಫುಲ್ ಫೈಬರ್ ಸರ್ ಇದು.
ಹಾಂ Okay
twenty five years warranty ಇದೆ ಸರ್ ಇದಕ್ಕೆ.
ಹಾಂ ಹಾಂ ಓಕೆ
ಫುಲ್ ಫೈಬರ್ ಸರ್ ಇದು. ಹಾಂ ಸರ್, ಫುಲ್ ಫೈಬರ್ ಇರೋದ್ರಿಂದ ಇದಕ್ಕೆ ಈ ಬಲೂನ್ದೆಲ್ಲ ಏನಂದ್ರೆ ಸರ್, ಅದು ಪಂಚರ್ ಆದಾಗ ಅದೆಲ್ಲ ಸೇಫ್ಟಿ ತುಂಬ ಕಡಿಮೆ ಇದೆ ಸರ್ ಇದು. ಇದಕ್ಕೆ ತುಂಬ ಸೇಫ್ಟೀಸ್ ಇರೋದ್ರಿಂದ ನಾನು ಸುಮಾರು ಕಡೆ ರಿಸರ್ಚ್ ಮಾಡಿ ನೋಡಿದೆ, ನಾನೇ ಸಿಂಟೆಕ್ಸಲ್ಲಿ ಮಾಡ್ಕೋಬೇಕಂತೆಲ್ಲ ನೋಡಿದೆ ಸರ್. ಬಟ್ ಇದು ತುಂಬ ಇದು ಹೈ ಪ್ರೆಷರಾಗಿ ಬರುತ್ತೆ ಸರ್ ಗ್ಯಾಸು. ಗ್ಯಾಸ್ನು ಕೂಡ ನೀವು ನೋಡ್ಬೋದು ಸರ್, ತೋರಿಸ್ತೀನಿ.
ಓಕೆ ಓಕೆ
ಇದು ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ಸರ್, ಇಲ್ಲಿದೆ. ಇದಕ್ಕೆಲ್ಲ ಪೈಪ್ಲೈನ್ ಸಿಸ್ಟಮ್ ಎಲ್ಲ ನೋಡಿ ಸರ್, ನಾನೇ ಮಾಡ್ಕೊಂಡಿದ್ದೀನಿ ಇದು ಸ್ವಂತ ನಾವೇ ಮಾಡ್ಕೊಂಡಿರೋದು ಪೈಪ್ಲೈನ್ ಸಿಸ್ಟಮ್ ಎಲ್ಲ.
ಓಕೆ
ಇದು ಇಲ್ಲಿಂದ ಬಂದಂಥ ಮಾಯಿಶ್ಚರ್ ಸರ್, ಇದು ಗ್ಯಾಸಲ್ಲಿ ಕೂಡ ಮಾಯಿಶ್ಚರ್ ಬರುತ್ತೆ ಸರ್, ನೀರು ಆ ಬಂದಾಗ ಇದನ್ನು ಕೂಡ ಒಂದು ಗೇಟ್ ವಾಲ್ನ ಇಟ್ಕೊಂಡಿದ್ದೀವಿ ಸರ್. ಇಲ್ಲಿ ಮಾಯಿಶ್ಚರ್ ಏನಾರು ಆಯಿತು ಅಂದ್ರೆ ಕೂಡ ನೋಡ್ಬೋದು ಸರ್ ನೀವು ಇಲ್ಲಿ ಮಾಯಿಶ್ಚರ್ ನೋಡಿ ಸರ್ ಬಂತು, ಈ ಥರ ಇರುತ್ತೆ ಸರ್.
ಅಲ್ಲಿ ಬಂದ್ಬಿಡುತ್ತೆ. ಓ ಓಕೆ
ಅದಕ್ಕೆ ಇದೆಲ್ಲನೇ ನಾವು ಮನಗಂಡು ಮಾಡಿದಾಗಲೇ ಎಲ್ಲ ಕ್ಲೀನಾಗಿ ನೀಟಾಗಿ ಪೈಪ್ಲೈನ್ ಎಲ್ಲ ಮಾಡ್ಕೊಬೇಕು ಸರ್ ಇದನ್ನು.
ಹ್ಞೂ ಓಕೆ
ಹಾಂ ಸರ್, ಇದು ಮೀಥೇನ್ ಗ್ಯಾಸ್ ಇದೆಯಲ್ಲ ಸರ್, ಇದು ನಮ್ಮ ಹಿಂದಿನ ಕಾಲದಲ್ಲಿ ಏನು ಕಟ್ಟಿಗೆ ಒಲೆನಲ್ಲಿ ಸೌದೆ ಒಲೆನಲ್ಲಿ ಊಟ ಮಾಡ್ತೀವೋ ಅಷ್ಟೇ ಪ್ರಮಾಣ ಅಷ್ಟೇ ಕ್ವಾಂಟಿಟಿ ಇದರಲ್ಲೂ ಇದೆ ಅನ್ನೋದಕ್ಕೆ ನಾವು ಅದನ್ನು ಮನದಂಡು ಹೊರಗಡೆ ಎಲ್ಲ ನಾವು ಹೋದಾಗ ನೋಡಿದಾಗ ಪ್ರತಿಯೊಂದು ನಾವು ಮಾಡ್ಕೊಬೇಕು ಈ ಗ್ರಾಮದಲ್ಲಿ ಅಂತ ಹೇಳಿ ಪ್ರತಿಯೊಂದು ಮಾಡಬೇಕು ಅಂತ ಹೇಳಿ ಇದನ್ನ ಗೋಬರ್ ಗ್ಯಾಸ್ ಕೂಡ ಮಾಡಿದೆ ಸರ್ ಘಟಕನ. ಇದನ್ನ ತುಂಬಾ ಚೆನ್ನಾಗಿದೆ ಸರ್ ಇದು. ಅಂದ್ರೆ ಈ ಬಲೂನಲ್ಲಿ ಅದರಲ್ಲಿ ಮಾಡೋದ್ರಿಂದ ಅಷ್ಟು ಇದಿಲ್ಲ ಸರ್, ಚೆನ್ನಾಗಿಲ್ಲ ಅಂತ ಹೇಳಿ ಇದನ್ನ ನಾನು ಕೊಯಮತ್ತೂರಿಂದ ತರಿಸ್ಕೊಂಡೆ ಸರ್ ಇದನ್ನ.
ಕೊಯಮತ್ತೂರಿಂದ. ಸರ್, ಇದಕ್ಕೆ ಯಾವ ಥರ ನೀವು ಸಗಣಿ ಹಾಕೋದು ಎಲ್ಲ ತೋರಿಸ್ಬೋದಾ ಫಸ್ಟು?
ಹಾಂ ಸರ್, ಆ ಕಡೆ ಇದೆ ಸರ್, ನೋಡೋಣ.
ಬನ್ನಿ ಸರ್ ಹೋಗೋಣ. ಸೊ ಇದು ನಿಮ್ಮ ಊರು
ಹ್ಞೂ ಸರ್.
ಸರ್? ಇದು ನಿಮ್ಮ ಹಳೆ ಬಾವಿನ?
ಹಾಂ ಸರ್, ಹಳೆ ಬಾವಿ ಸರ್ ಇದು.
ಹಾಂ ಸರ್.
ನೋಡಿ ಸರ್, ಇದು ಸಗಣಿ ಬೆಳಿಗ್ಗೆ ಹಾಕಿದ್ದೀನಿ ಸರ್ ಆಲ್ರೆಡಿ.
ಹ್ಞೂ
ಇದನ್ನ ಒಂದು ನೂರು ಲೀಟರ್ ಡ್ರಮ್ಮಲ್ಲಿ ಸರ್ ಇದು ಸರ್ ಸಗಣಿ.
ಹ್ಞೂ
ಇದನ್ನ ಇನ್ಪುಟ್ ಸರ್, ಇದು ಇಲ್ಲಿ ಇನ್ಪುಟ್ ಕೊಡೋದು.
ಓಕೆ ಹಾಂ
ಇಲ್ಲಿ ಸಗಣಿನ ಮಿಕ್ಸ್ ಮಾಡೋದಕ್ಕೆ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಸರ್, ಎಲ್ಲ ಕೈನಲ್ಲಿ ಸರ್ ಎಲ್ಲ ಮಿಕ್ಸ್ ಮಾಡಿ ಕೈಗೂ ಬಟ್ಟೆಗೆಲ್ಲ ಆಗುತ್ತೆ ಸರ್. ಅದಕ್ಕೆ ಏನ್ ಮಾಡಿದೆ, ಈಗ ಇದನ್ನ ಒಂದು ಸ್ವಂತ ನಾವೇ ಒಂದು ನಮ್ಮ ಹತ್ರ ವೆಲ್ಡಿಂಗ್ ಮಿಷಿನ್ ಇರೋದ್ರಿಂದ ಒಂದು ಐಡಿಯಾ ಮಾಡ್ಕೊಂಡು ನೋಡಿ ಸರ್ ಈ ತರ ಮಾಡಿದೀನಿ ಸರ್ ಇದನ್ನ.
ಹೌದು. ಹಾಂ ಸರ್. ಹ್ಞೂ
ಈಗ ಏನಾಗಿದೆ ಸರ್, ಎಲ್ಲ ತೊಪ್ಪೆಗೆಲ್ಲ ಕೈ ಹಾಕಿ ಸರ್ ಮಿಕ್ಸ್ ಮಾಡಿ ಮಾಡಕ್ ಮಿಕ್ಸ್ ಆಗಲ್ಲ ಸರ್ ಅದು.
ಹೌದು,
ಅದರಿಂದ ಏನಾಗುತ್ತೆ ಅಂದ್ರೆ ಸರ್, ಈ ತರ ಈ ತರ ತಿರುಗಿಸ್ಬಿಟ್ಟು ಸರ್ ಈ ತರ ರೊಟೇಷನ್ ಮಾಡೋದ್ರಿಂದ ಬೇಗ ಅದು ಇದಾಗುತ್ತೆ ಸರ್.
ಹಾಕಿ ತಿರುಗಿಸ್ಬಿಡು ಅದು. ಓಕೆ ಹಾಂ
ಅದು ಆಂಟಿ ಕ್ಲಾಕ್ ಬೇಗ ತಿರ್ಗಿಸೋದ್ರಿಂದ ಅದು ಕೂಡ ಮಿಕ್ಸ್ ಆಗುತ್ತೆ ಸರ್.
ಓಕೆ
ಮಿಕ್ಸ್ ಆದ ನಂತರ ಇದನ್ನ ಮತ್ತೆ ಏನಿಲ್ಲ ಸರ್, ಈ ತರ ಎತ್ತಿಟ್ಬಿಡ್ಬೋದು ಸೈಡ್ಗೆ ಇಟ್ಬಿಟ್ಟು ಇದರಲ್ಲಿ ಏನು ನಾವು ಸ್ಲರಿ ಮಿಕ್ಸ್ ಮಾಡಿರ್ತೀವಲ್ಲ ಸರ್ ಇದನ್ನ, ಅದನ್ನ ಇಲ್ಲಿಗೆ ಇಲ್ಲಿ ಇನ್ಪುಟ್ ಆಗಿ ಕೊಡೋದು ಸರ್ ಇಲ್ಲಿಗೆ.
ತೆಗೆದಿ. ಹಾಂ ಹೌದು. ಓ, ಇದಕ್ಕೆ ಹಾಕೋದಷ್ಟೇ ಡೈರೆಕ್ಟಾಗಿ.
ಹಾಂ ಸರ್, ಹಾಂ ಸರ್, ನೋಡಿ ಸರ್, ಇದಕ್ಕೆ ಇದು ಇನ್ಪುಟ್ಟು, ಅದು ಔಟ್ಪುಟ್ ಸರ್ ಆ ಕಡೆ ಇರೋದು.
ಓಕೆ
ಇದನ್ನ ಇನ್ಪುಟ್ ಆಗಿ ಕೊಡ್ಬೋದು ಸರ್ ಇದನ್ನ.
ಹಾಂ
ಹಾಂ ಸರ್, ಈ ತರ ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಬ್ರು ಮಾಡ್ಕೊಬೋದು ಸರ್.
ಹಾಂ
ಇದೇನು ದೊಡ್ಡ ಇದೇನಿಲ್ಲ ಸರ್, ಪ್ರತಿಯೊಬ್ರು ಮಾಡ್ಕೊಳ್ಳಿ ಅಂತ ನನ್ನ ಒಂದು ಆಶಯ ಸರ್ ಇದು. ಗೋಬರ್ ಗ್ಯಾಸಿಂದ ಉತ್ತಮವಾದ ಗ್ಯಾಸ್ ಕೂಡ ಬರುತ್ತೆ ಮನೆಗೆ, ಎಲ್ಲ ಚೆನ್ನಾಗಿದೆ ಸರ್ ಇದು.
ಓಕೆ
ನೋಡಿ ಸರ್, ನೋಡ್ತಾ ಇದ್ದೀರಾ
ಓಕೆ ಸರ್, ಇದರೊಳಗಡೆ ತೊಳಿ ಸರ್, ಕ್ಲೋಸ್ ಮಾಡಿಬಿಡಿ.
ಓಕೆ ಸರ್, ಇದ್ರೊಳಗಡೆ ನೀವು ಒಟ್ಟು ಎಷ್ಟು ಮಿನಿಮಮ್ ಎಷ್ಟು ಹಸುಗಳು ಇರಬೇಕು ಸರ್ ಒಂದು ಮನೆಗೆ ಅಂದರೆ?
ಹಾಂ ಸರ್. ಸರ್ ಒಂದು ದಿನಕ್ಕೆ ಸರ್ ಇದು ಮೂವತ್ತು ಕೆ ಜಿ ಸಗಣಿ ಇದ್ರೆ ಸಾಕು ಸರ್. ಇಪ್ಪತ್ತು ಕೆ ಜಿ ಇದ್ರೂ ನಡೆಯುತ್ತೆ ಸರ್.
ಇಪ್ಪತ್ತು ಕೆ ಜಿ ಸಗಣಿ.
ಹಾಂ ಸರ್, ಇಪ್ಪತ್ತರಿಂದ ಮೂವತ್ತು ಕೆ ಜಿ ಇತ್ತು ಅಂದರೆ ಪ್ರತಿದಿನ one hour sir, one and half hour ಅಂತ ಅವ್ರು ಹೇಳಿದ್ದಾರೆ. ಒನ್ ಅವರ್ ಅಂತೂ ನನಗೆ ಯೂಸ್ ಆಗ್ತಾ ಇದೆ ಸರ್ ಇದರಲ್ಲಿ.
ಓಕೆ
ಮತ್ತೆ ಇದರಲ್ಲಿ ನಲವತ್ತು ಮಿಲಿ ಬಾರ್ ಪ್ರೆಸರ್ ಅಂತಿದೆ ಸರ್. ಬೇರೆ gobar gas ಎಲ್ಲ ನಾನು ಸುಮಾರು ಕಡೆ ಹೋಗಿ ನೋಡ್ಕೊಂಡಿದ್ದೀನಿ, ಹತ್ತು ಬಾರ್ ಮಿಲಿ ಬಾರ್ ಪ್ರೆಸರ್ ಕೂಡ ಬರಲ್ಲ ಸರ್ ಅದು.
ಓಕೆ
ಇದರಲ್ಲಿ ನಲವತ್ತು ಮಿಲಿ ಬಾರ್ ಪ್ರೆಸರ್ ಅಲ್ಲಿ ನೋಡ್ಬೋದು ಸರ್. ಮೀಟ್ರ್ ಕೂಡ ಇದೆ ಸರ್ ಇದರಲ್ಲಿ ವಿತ್ತು. ನಮ್ದು ಗ್ಯಾಸ್ ಎಷ್ಟಿದೆ ಅಂತ ನಾವು ಇಲ್ಲಿಗೆ ಬಂದು ನೋಡ್ಬೇಕಾಗಿಲ್ಲ ಸರ್, ಅಲ್ಲೇ ನೋಡ್ಬೋದು ಸರ್. ಅಡುಗೆ ಮಾಡತ್ತವೇ ನೋಡ್ಕೊಂಡು ಅಲ್ಲೇ ಅಡುಗೆ ಮಾಡ್ಬೋದು ಸರ್.
ಹಾಂ ಓಕೆ, ಗ್ಯಾಸ್ ಎಷ್ಟಿದೆ ಇಲ್ಲ ಅಂತ ಅಲ್ಲ.
ಎಲ್ಲ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ ಸರ್. ಆ ಥರ ಸಿಸ್ಟಮೆಟಿಕ್ ಇದರಲ್ಲಿ ಇದೆ ಸರ್ ಇದರಲ್ಲಿ.
ಓಕೆ, ಇದರಲ್ಲಿದೆ.
ಹಾಂ ಸರ್, ಅದಕ್ಕೆ ನಾನು ಮನಗಂಡು Coimbatore ಇಂದ ತರಿಸ್ತೆ ಸರ್ ಇದನ್ನು.
ಹಾಂ, ತರಿಸಿದ್ರೆ ನೋಡೋಣ ಸರ್ ಅದು ಎಲ್ಲಿದೆ ಹೇಗೆ ಅಂತ.
ಹಾಂ ಸರ್, ನೋಡೋಣ ಸರ್, ಒಳಗಡೆ ಇದೆ. ಹಾಂ ನೋಡಿ ಸರ್, ಇದೇ ಮೀಟ್ರ್ ಸರ್ ಇದು.
ಓಕೆ
ಇದೇನು ನೋಡ್ತಾ ಇದ್ದೀರಾ ಸರ್ ಇದು? ಹಾಂ ನೋಡಿ ಸರ್, ಇದು ಇಲ್ಲಿ ಎಷ್ಟು ಗ್ಯಾಸ್ ಇದೆ ಅಂತ ಇಲ್ಲೇ ಕೂಡ ಗೊತ್ತಾಗುತ್ತೆ ಸರ್. ಇಲ್ಲಿ ನಲವತ್ತು ಮಿಲಿ ಬಾರ್ ಪ್ರೆಸರ್ ಅಂತ ಏನು ಹೇಳಿದ್ನಲ್ಲ ಸರ್, ಇಲ್ಲಿ ನೋಡಿ ಸರ್ ಕಾಣಿಸ್ತಾ ಇದೆ ಸರ್ ಇಲ್ಲಿ.
ಓಕೆ ಹಾಂ ಹೌದು.
ಈಗ ಈಗಾಗಲೇ ಮೂವತ್ತು ಮಿಲಿ ಬಾರ್ ಪ್ರೆಸರ್ ಇಂದ ಜಾಸ್ತಿ ಇದೆ ಸರ್ ಇದು.
ಹ್ಞೂ
ಇನ್ನೊಂದು ಎರಡು ಅವರ್ ಸರ್. ಈಗ ಇನ್ನೇ ಟೈಮ್ ಸಂಜೆ ಆಗ್ತಾ ಆಗ್ತಾ ಅದು ಮೇಲಕ್ಕೆ ಬರುತ್ತೆ ಸರ್ ಅದು. ಅಲ್ಲಿ ಗ್ಯಾಸು ಹೆಚ್ಚಂಗೆ ಹೆಚ್ಚಂಗೆ ಟೈಮ್ ಆದಂಗೆ ಟೈಮ್ ಆದಂಗೆ ಇಲ್ಲಿ ಗ್ಯಾಸ್ ಜಾಸ್ತಿ ಆಗ್ತದೆ ಸರ್.
ಓಕೆ, ನಲ್ವತ್ತು ಮಿಲಿ ಬಾರ್.
ಇಲ್ಲಿ ನಾವು ಅಡುಗೆ ಮಾಡ್ಬೋದು ಸರ್ ಬೇಕಾದ್ರೆ.
ಓಕೆ,
ಹಾಂ ಸರ್, ಇದು Biogas ಸರ್ ಇದು ಸಪ್ರೇಟು ಒಂದು ಸ್ಟವ್, Biogas ಸ್ಟವ್ ಸರ್ ಇದು.
ಸಪ್ರೇಟ್. ಹ್ಞೂ
ಯಾಕೆಂದ್ರೆ ಇದು ಮಾಮೂಲಿ ಗ್ಯಾಸಲ್ಲಿ ಇದ್ರಲ್ಲಿ ಮಾಡೋಕ್ಕಾಗಲ್ಲ ಸರ್ ಇದು. ಇದಕ್ಕೆ ಅಂತ ಒಂದು Biogas ಸಪ್ರೇಟ್ ಸ್ಟವ್ ಇರುತ್ತೆ.
ಹ್ಞೂ
ಸ್ಟವ್ನು ಕೂಡ ಅವರೇ ಕೊಟ್ಟಿದ್ದಾರೆ ಸರ್. ಸ್ಟವ್ ಏನು ನಾವು ತಗೊಬೇಕಾಗಿಲ್ಲ, ಅವರೇ ಕೊಟ್ಟಿದ್ದಾರೆ ಸರ್.
ಓಕೆ, ಅವರೇ ಕಂಪನಿ.
ಬೇಕಾದ್ರೆ ಅದನ್ನು ನೋಡ್ಬೋದು ಸರ್, ಬೇಕಾದ್ರೆ ಹಚ್ಚಿ ಬೇಕಾದ್ರೆ ತೋರಿಸ್ಕೊಡ್ತೀನಿ ನೋಡ್ಲಿ ಸರ್, ಬೇಕಾದ್ರೆ ಲೈವ್ ನೋಡಿ ಸರ್.
ಹಾಂ ಓಕೆ, ಹಾಂ ಸರ್, ಹಚ್ಚಿ ಸರ್.
ಈಗ ಇದನ್ನ ಆಕ್ಚುಲಿ ಅದಕ್ಕೆ ಬೆಂಕಿ ಪಟ್ಟಣ ಯೂಸ್ ಮಾಡಬೇಕು ಸರ್, ನಮ್ಮ ಇದರಲ್ಲಿ ಆಗಲ್ಲ ನೋಡಿ ಸರ್. ಇದಕ್ಕೂ ಕೂಡ ಇಲ್ಲ ಸರ್, ಇದು ನೋಡಿ ಸರ್, ಇದಕ್ಕೂ ಕೂಡ ಒಂದು ಗೇಟ್ ವಾಲ್ ಕೊಟ್ಟಿದ್ದಾರೆ ಸರ್ ಅವರು ಸೇಫ್ಟೀಸ್ಗೋಸ್ಕರ.
ಲೈಟ್ರಲ್ಲಿ ವರ್ಕ್ ಆಗಲ್ಲ. ಓಕೆ.
ಏನಾರು ನಾಳೆ ದಿನ ಸೇಫ್ಟೀಸ್ ಬೇಕು ಅಂದ್ರೆ ಇಲ್ಲಿ ಆಫ್ ಮಾಡ್ಕೊಂಬಿಡ್ಬೋದು ಸರ್. ಮೂರು ಕಂಟ್ರೋಲ್ ಇದೆ ಸರ್. ಅಲ್ಲೂ ಸಿಸ್ಟಮ್ ಒಂದು ಕಂಟ್ರೋಲ್ ಇದೆ, ಇಲ್ಲೂ ಒಂದು ಕಂಟ್ರೋಲ್ ಇದೆ ನೋಡಿ ಸರ್. ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಸರ್, ನೋಡಿದ್ರ ಸರ್?
ಹ್ಞೂ ಓ, ಸಖತ್ ಪ್ರೆಷರ್ ಇದೆ ಸರ್.
ನೋಡಿ ಸರ್, ಹ್ಞೂ ಸರ್, ನೋಡಿ ಸರ್ ಎಷ್ಟು ಪ್ರೆಸರ್ ಇದೆ ಸರ್. ಇನ್ನೂ ಅದು ಮೂವತ್ತೇ ಬಂದಿಲ್ಲ ಸರ್, ಇನ್ನು ಮೂವತ್ತಕ್ಕೂ ಸ್ವಲ್ಪ ಕಡಿಮೆ ಇದೆ.
ಹ್ಞೂ ಹೌದು.
ಮೂವತ್ತಕ್ಕಿಂತ ನಲವತ್ತಿತ್ತು ಅಂದ್ರೆ ಸರ್ ಫುಲ್ ಪ್ರೆಸರ್ ಬರುತ್ತೆ ಸರ್. ಮತ್ತೆ ಈ ಗೋಬ ಈ ಇದರಲ್ಲಿ ಈ ಸಿಸ್ಟಮ್ ಅಲ್ಲಿ ಏನಂದ್ರೆ ಸರ್, ಈ ಎಣ್ಣೆನ ನಾವು ಇಟ್ಬಿಟ್ಟು ಬೇಕಾದ್ರೆ ಪೂರಿ ಬೇಕಾದ್ರೆ ಕರಿಬೋದು ಸರ್ ಡೈರೆಕ್ಟ್ ಆಗಿ.
ಹ್ಞೂ
ಬೇರೆ Biogas ಅಲ್ಲಿ gobar gas ಅಲ್ಲಿ ಬೇಗ ಈ ತರ ಹೀಟ್ ಆಗಲ್ಲ ಸರ್. ಇದು ಬರೀ just three to four minute ಅಲ್ಲಿ ಸರ್ ಆಲ್ರೆಡಿ ಬಾಯ್ಲ್ ಆಗ್ಬಿಟ್ಟಿರ್ತದೆ ಸರ್ ಅದು ಎಣ್ಣೆ.
ಓಕೆ.
ಹಾಂ ಸರ್, ಅಷ್ಟು ಬೇಗ ಇದು ಇದಾಗುತ್ತೆ ಸರ್ ಇದು. ಅಷ್ಟು ನೋಡಿ ಸರ್, ನೋಡ್ತಾ ಇದ್ರೆ ಸರ್ ಲೈವ್ ಆಗಿ ನೋಡಿ ಸರ್.
ಹ್ಞೂ ಹ್ಞೂ ಹೌದು, ಸಖತ್ತಾಗಿದೆ ಸರ್.
ಮತ್ತೆ ಗ್ರೀನ್ ಎನರ್ಜಿ ಗ್ರೀನ್ ಏನ್ ಬರ್ತಾ ಇದೆ ನೋಡಿ ಸರ್, ಇದು ಗ್ರೀನಿಶ್ ಬರ್ತಾ ಇದೆ ಸರ್ ಅದು.
ಹೌದು. ಹ್ಞೂ
ಈ ನಮ್ಮ ಗ್ಯಾಸ್ ಅಲ್ಲಿ ಏನ್ ಬರುತ್ತೆ ಸರ್, ಅದೇ ಗ್ರೀನಿಶ್ ಏನ್ ಬರುತ್ತೆ ನೋಡಿ, ಎಲ್ಲ ಮೀಥೇನಿಂದ ಎಕ್ಸಿಟ್ ಆಗಿ ಬಂದಂತ ಗ್ಯಾಸ್ ಸರ್ ಇದು.
ಹೌದು, ಫುಲ್ ಬ್ಲೂಯಿಶ್ ಇದೆ.
ಬ್ಲೂಶ್ ಇದೆ ಸರ್ ಇದು, ರೆಡ್ಡಿಶ್ ಇಲ್ಲ ಸರ್.
ಹೌದು, ರೆಡ್ಡಿಶ್ ಇಲ್ಲ.
ರೆಡ್ಡಿಶ್ ಇತ್ತು ಅಂದ್ರೆ ಅದು ಅಷ್ಟು ಚೆನ್ನಾಗಿಲ್ಲ ಅಂತ ಸರ್ ಅದು. ನೋಡಿ ಸರ್, ಬ್ಲೂಯಿಶ್ ಇದೆ, ಎಷ್ಟು ಪ್ರೆಸರ್ ಇದೆ ನೋಡಿ ಸರ್.
ಹೌದು ಹೌದು.
ಹ್ಞೂ ಸರ್, ಇಷ್ಟು ಪ್ರೆಸರ್ ಇದೆ ಸರ್ ಇದರಲ್ಲಿ.
ಹ್ಞೂ
ಇದೆಲ್ಲ ಆಯ್ತು ಅಂದ್ರೆ ಸರ್ ನಮಗೆ ಈಗ ಸಂಜೆ ಅಡುಗೆ ಮಾಡ್ತೀವಿ ಸರ್ ನಾವು, ಅದನ್ನ ಗೇಟ್ ವಾಲ್ ಆಫ್ ಮಾಡ್ಕೊಂಡ್ಬಿಟ್ರೆ ಮುಗೀತು ಸರ್ ಅದು. ಇದು ಪ್ರೆಸರ್ ಹೋಗ್ತಾ ಹೋಗ್ತಾ ಟೈಮ್ ಆದಂಗೆ ಟೈಮ್ ಆದಂಗೆ ಅದು ಮೇಲೆ ಬರ್ತಾ ಇರುತ್ತೆ ಸರ್ ಅದು.
ಮುಗೀತು. ಮೇಲೆ ಜಾಸ್ತಿ ಆಗ್ತದೆ
ಮತ್ತೆ ನಾವು ಯೂಸ್ ಮಾಡ್ದಂಗೆ ಯೂಸ್ ಮಾಡ್ದಂಗೆ ಮತ್ತೆ ಕೆಳಗಡೆ ಬರುತ್ತೆ. ನಾವು ಹೋಗಿ ಅಲ್ಲಿ ಡ್ರಮ್ ಹತ್ರ ನೋಡ್ಕೊಬೇಕಾದೇನಿಲ್ಲ ಸರ್, ಎಲ್ಲ ಇಲ್ಲಿ ಅಡುಗೆ ಮಾಡತ್ತವೆ ನೋಡ್ಬೋದು ಸರ್.
ನೋಡ್ಬೋದು.
ನೋಡ್ಕೊಬೋದು.
ಡ್ರಮ್ ಹತ್ರ ಹೋಗಿ ನೋಡೋದು ಎಷ್ಟಿದೆ ಏನು ಅವೆಲ್ಲ ಏನಿಲ್ಲ ಸರ್.
ಹೌದು
ಇವತ್ತೆಲ್ಲ ಟೆಕ್ನಾಲಜಿ ಮುಂದುವರೆದಿದೆ ಸರ್. ಇದು ಬದಲಾವಣೆ ಜಗದ ನಿಯಮ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ ಸರ್. ಬದಲಾವಣೆ ಬೇಕು, ಬಯಸ್ಬೇಕು ಸರ್. ಇದನ್ನೆಲ್ಲ ನೋಡಿ ಜನಗಳು ಕೂಡ ತಿಳ್ಕೊಬೇಕು ಸರ್. ಈಗ ಎಷ್ಟೋ ಜನ ಯಾರು ಕೂಡ ಏನು ಬ್ರಹ್ಮವಿದ್ಯೆ ಸರ್, ನಾವ್ ಇಲ್ಲೇ ಕಲ್ತ್ಕೊ ಬಂದಿಲ್ಲ, ನಾವು ನೋಡ್ತಾ ನೋಡ್ತಾ ಕಲ್ತಿದ್ದು ಸರ್ ಇದು. ಯಾಕೆಂದ್ರೆ Modi ಯವರ ಕನಸು ನನಸಾಗ್ಬೇಕಂದ್ರೆ ಇಂಥವೆಲ್ಲ ನಾವು ಮಾಡ್ಲೇಬೇಕು ಸರ್. ನಾವು ನಮ್ಮ ಭಾರತ ಸದೃಢ ಆಗ್ಬೇಕಂದ್ರೆ ಈಗ ನೋಡಿ ಸರ್, ಗ್ಯಾಸ್ನ ನಾವೇನ್ ಮಾಡ್ತಾ ಇದ್ರೆ ಹೊರಗಡೆಯಿಂದ ತರ್ಸ್ಕೊಂತ ಇದೀವಿ ಸರ್.
ಹೌದು
ವಿದೇಶಿ ವಿನಿಮಯ ಯಾವತ್ತು ಕಡಿಮೆ ಆಗುತ್ತೆ ಸರ್? ವಿದೇಶಿ ವಿನಿಮಯ ಕಡಿಮೆ ಆಗ್ಲಿಲ್ಲ ಅಂದ್ರೆ ನಮ್ದು ಭಾರತ ಹೆಂಗ್ ಸದೃಢ ಆಗಕ್ ಸಾಧ್ಯ? ನೀರಾದ್ರೂ ಅಷ್ಟೇ ಸರ್, ನೀರು, ಗ್ಯಾಸು, ಎನಿ ಒನ್ ಸರ್, ನಾವು ಎಷ್ಟು ನಮ್ ಕೈ ಸಾಧ್ಯವಾಗುತ್ತೋ ಅಷ್ಟು ನಾವು ಇಲ್ಲೇ ಮಾಡ್ಕೊಬೋದು ಸರ್.
ಹೌದು.
ಒಂದ್ ಎರಡು ಹಸುಗಳು ಇಟ್ಕೊಳ್ಳೋದ್ರಿಂದ, ನಾಟಿ ಹಸುಗಳು ಇಟ್ಕೊಳ್ಳೋದ್ರಿಂದ ನಮ್ಮ ಹೊಲಕ್ಕೆ ಸಗಣಿನೂ ಆಯ್ತು, ಗ್ಯಾಸು ಬಂತು, ಉತ್ತಮವಾದ ಸ್ಲರಿನೂ ಈಚೆ ಬರೋದ್ರಿಂದ ಉತ್ತಮವಾದ ಗೊಬ್ಬರ ಕೂಡ ಆಗುತ್ತೆ, ಉತ್ತಮವಾದ ಗ್ಯಾಸು ಕೂಡ ಯೂಸ್ ಮಾಡ್ಬೋದು. ನಾವು ಹಿಂದಿನ ಕಾಲದಲ್ಲಿ ಏನ್ ನಾವು ಯೂಸ್ ಮಾಡ್ತೀವಿ ಸರ್ ಸೌದೆ ಒಲೆನಲ್ಲಿ, ಅದೇ ಟೇಸ್ಟು ಅದೇ ಇದು ಗೋಬರ್ ಗ್ಯಾಸಲ್ಲಿ ಇದೆ ಸರ್ ಇದು.
Gobar Gas ಬರುತ್ತೆ. ಹೌದು
ಹಾಂ ಸರ್, ಅದರಿಂದ ಇದೆಲ್ಲ ನಾನು ಮನಗಂಡು ಇದನ್ನ ಮಾಡಿದೆ ಸರ್. ಇದನ್ನ ಗ್ಯಾಸು ಇಲ್ಲೇ ನಿಮ್ಗೆ ಎಲ್ಲ ಲೈವ್ ಆಗಿ ತೋರಿಸ್ಕೊಟ್ಟೆ ಸರ್.
ಹೌದು, ಖಂಡಿತ. ಅಲ್ಲ, ಇದೊಂದು ಸಖತ್ ಟೆಕ್ನಾಲಜಿ ಸರ್.
ನೋಡಿ ಸರ್.
ನೀವು ಏನ್ ಸಿಂಪಲ್ ಇದು, ಏನ್ ಅಂತ ದೊಡ್ಡದಿಲ್ಲ, ಜಸ್ಟ್ ಇಲ್ಲೊಂದು ಪ್ರೆಷರ್ ವಾಲ್ ಹಾಕಿದ್ರ.
ಹಾಂ ಸರ್, ಏರ್ ಪ್ರೆಷರ್ ವಾಲ್ಗೆ ನಾನು ಇದು ಕ್ರಿಯೇಟ್ ಮಾಡಿ ಇದಕ್ಕೊಂದು ಎಲ್ಬೋ ಹಾಕೊಂಡು ಟೀ ಹಾಕೊಂಡು ಟೀ ಕನೆಕ್ಟ್ ಮಾಡಿ ಮಾಡ್ಕೊಂಡಿದ್ದೀನಿ ಸರ್ ಇದನ್ನ.
ಹಾ ಹೌದು. ಹ್ಮ್ ಚೆನ್ನಾಗ್ ಮಾಡಿದೀರ ಸರ್.
ಹ್ಞೂ ಸರ್, ಅವರು ಅವರು ಈ ತರ ಹೇಳಿದ್ರು, ಬಟ್ ನಾನು ಇದಕ್ಕೆ ಪ್ರೆಷರ್ ಬೇಕು ಅಂತೇಳಿ ನಮ್ಗೆ ಎಲ್ಲ ನಾವು ಹೋಗಲ್ಲ, ನೋಡೋಕ್ಕಾಗಲ್ಲ ಸರ್ ನಾವು.
ಹ್ಮ್
ಅದಕ್ಕೆ ನೋಡಿ ಸರ್ ಈ ತರ ಬೇಕು ಅಂತ.
ಹೌದು, ಆಗಲ್ಲ. ಈಗ ಅಡುಗೆ ಮಾಡ್ಬೇಕಾದ್ರೆ ಇಟ್ಬಿಟ್ಟಿರ್ತೀವಿ, ಗ್ಯಾಸ್ ಅದೋ ಇಲ್ವೋ ಅಂತ ಗೊತ್ತೇ ಆಗಲ್ಲ.
ಹಾ ಹಾಂ ಸರ್, ಇದ್ರಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ ಸರ್.
ಹೌದು,
ಇದು ಫುಲ್ಲು ಡೆಡ್ ಎಂಡ್ ಬಂದರೂ ಕೂಡ ಓಡ್ತಾ ಇರುತ್ತೆ ಸರ್. ಇದು ಡೆಡ್ ಎಂಡ್ ಬಂದರೂ ಕೂಡ ಇನ್ನೂ ಒಂದು ಫೈವ್ ಮಿನಿಟ್ ಓಡುತ್ತೆ ಸರ್.
ಓಡ್ತಾ ಇರುತ್ತೆ, ಓಡ್ತಾ ಇರುತ್ತೆ.
ನಾವು ಡೆಡ್ ಎಂಡ್ ಬಂದಾಗ ಇನ್ನೇನು ಸ್ವಲ್ಪ ಸ್ಲೋ ಆದಾಗ ಇಲ್ಲೇ ಗೊತ್ತಾಗುತ್ತೆ, ಮತ್ತೆ ಡೆಡ್ ಎಂಡ್ ಬಂದಿರುತ್ತೆ ಅಂದ್ರೆ ಕಣ್ ಮುಂದೆನೆ ಕಾಣ್ತಾ ಇರುತ್ತೆ ಸರ್. ನಾವು ಇಲ್ಲೇ ಅಡುಗೆ ಮಾಡ್ತಾ ಇರ್ತೀವಿ, ಇಲ್ಲೇ ಕಾಣ್ತಾ ಇರುತ್ತೆ.
ಅದು ಇನ್ನೊಂದು ಗುಡ್ ಥಿಂಗ್ ಏನಂದ್ರೆ, ಎಲ್ಲ ಸುಮ್ಮನೆ ಅದು ಇದು ಪೈತಾರೆ, ನೀವು ಒಳ್ಳೆ C P V C pipe ಹಾಕಿ ಇದ್ರಲ್ಲಿ ಎಲ್ಲೂ ಲೀಕೇಜ್ ಆಗಲ್ಲ ಅಂತ ಒಂದು ಅದೊಂದು ಚೆನ್ನಾಗಿ ಮಾಡಿದಿರ ಸರ್.
ಹ್ಞೂ ಸರ್, ಹ್ಞೂ ಸರ್, ಹಾಂ ಸರ್, ಹಾಂ ಸರ್, ಅದೇ ಸರ್.
ತುಂಬಾನೇ ಖುಷಿ ಆಯ್ತು ಸರ್.
ಎಲ್ಲ ಬೈಪಾಸ್ ಲೈನ್ ಮಾಡ್ಕೊಂಡು ಬಂದಿದ್ದೀನಿ ಸರ್. ನೋಡ್ತಾ ಇದ್ರ ನೀವೇ, ಅಲ್ಲಿಂದ ಬಂದಂತ ಲೈನ್ನ ಎಲ್ಲ ಬೈಪಾಸ್ ಮಾಡ್ಕೊಂಡು ಮೇಲಿಂದ ಬಂದು ಸಪ್ರೇಟ್ ಪೈಪ್ ಲೈನ್ ಮಾಡಿ ಅದಕ್ಕೆ ಅಂತಲೇ ಒಂದು ಒಳ್ಳೆ ಪೈಪ್ ಲೈನ್ ಮಾಡಿದ್ದೀನಿ ಸರ್. ಗುಡ್ ಥಿಂಗ್ ಪೈಪ್ ಲೈನ್ ಮಾಡಿದ್ದೀನಿ ಸರ್ ಇದನ್ನ.
ಹೌದು,
ಯಾಕೆಂದ್ರೆ ಇದು ಎಷ್ಟು ವರ್ಷ ಆದ್ರೂ ಹಾಳಾಗಬಾರ್ದು ಅಂತ.
ಹಾ
ಯಾಕೆಂದ್ರೆ ಗ್ಯಾಸ್ ಎಲ್ಲ ನಿಮಗೆ ಗೊತ್ತು ಸರ್, ಗ್ಯಾಸ್ ಎಲ್ಲ ಪೈಪ್ ಲೈನ್ ಚೆನ್ನಾಗಿರ್ಬೇಕು. ಆ ಥರ ಮಾಡಿ ಆ ಥರ ಮಾಡಿದ್ದೀನಿ ಸರ್. ನೋಡಿ ಸರ್, ಇದು ಇದೆಲ್ಲ ಲೈವ್ ಆಗಿ ನೋಡಿ.
ಸೂಪರ್ ಸರ್, ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು.
ಹ್ಞೂ ಸರ್, ಇದು ಪೈಪ್ ನೋಡಿ ಸರ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಇದು.
ಹೌದು ಸರ್, ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು ಸರ್. ಹಳ್ಳಿಯಲ್ಲಿ ನಿಜವಾಗ್ಲೂ ಈ ತರ ಒಂದಷ್ಟು ಇನೋವೇಷನ್ಸ್ಗಳು ಮಾಡಿ ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು ಸರ್. ಬರೀ ನಿಮ್ದು ಗ್ಯಾಸ್ ಒಂದೇ ಅಲ್ಲ, ನೀರು, ಸೋಲಾರು, ಆ ತೋಟಕ್ಕೆ ಹಾಕ್ತಾ ಇರೋಂಥ ಒಂದಷ್ಟು ಸ್ಲರಿ ನೀವೆಲ್ಲ ನೈಸರ್ಗಿಕ ರೀತಿಯಾಗಿ ನಿಜವಾಗ್ಲೂ ಮಾಡ್ತಾ ಇರೋದು ನೋಡಿ ತುಂಬಾನೇ ಖುಷಿ ಆಯ್ತು ಸರ್. ನಿಜವಾಗ್ಲೂ ನಿಮ್ಮಂಥವ್ರಿಂದನೇ ಸರ್ Modi ಅವರ ಕನಸು ನಿಜವಾಗ್ಲೂ ಇವತ್ತಲ್ಲ ನಾಳೆ ನನ್ಸಾಗೆ ಆಗುತ್ತೆ ಸರ್. ನಾವು ಸ್ವದೇಶಿಗಳಾಗ್ಲೇಬೇಕು ಸರ್, ಮತ್ ನಾವು ಸ್ವಾವಲಂಬಿಗಳಾಗ್ಲೇಬೇಕು, ಪರಾವಲಂಬಿತನನ ಬಿಡ್ಲೇಬೇಕು ಸರ್. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು ಇದೆಲ್ಲ ನೋಡಿ. ನನಗೂ ಆಸೆ ಆಗ್ತಿದೆ ಯಾವಾಗ ನಾನು ಶ್ರೀಹರಿ ವನದಲ್ಲಿ ಈ ತರ ಇದೆಲ್ಲ ಮಾಡ್ತೀನಿ ಅಂತ. ನೋಡೋಣ, ಆದಷ್ಟು ಬೇಗ ಅದು ಕನ್ಸ್ ನನ್ಸಾಗ್ಲಿ ಅಂತ ಅನ್ಕೊಂತಾ ಇದ್ದೀನಿ. ನಿಜವಾಗ್ಲೂ ಸರ್, ಹ್ಯಾಟ್ಸ್ ಆಫ್ ಸರ್ ನಿಮ್ಗೂ.
ಹಾಂ
ನೋಡಿದ್ರಲ್ಲ ವೀಕ್ಷಕರೇ ಯಾವ ತರ ಇದೆ ಅಂತ, ಸಣ್ಣ ಪುಟ್ಟ ಬದಲಾವಣೆ ಅಷ್ಟೇ, ಜಾಸ್ತಿ ಏನ್ ದೊಡ್ಡದು ಇಲ್ವೇ ಇಲ್ಲ. ಓಕೆ, ನೀವೇನ್ ಇದೇ ಕಂಪ್ನಿದೇ ಯೂಸ್ ಮಾಡ್ಬೇಕು ಅಂತ ಇಲ್ಲ. ಇವ್ರ ಥಾಟ್ಸ್ ನೋಡಿ, ಇವ್ರ ಐಡಿಯಾ ನೋಡಿ, ಯಾವ ಕಂಪ್ನಿಯವರು ಹೇಳಿಲ್ಲ ಇವ್ರಿಗೆ ಇಲ್ಲೊಂದು ಇದಾಕಿ ಪ್ರೆಷರ್ ವಾಲ್ ಹಾಕಿ ಅಂತ. ಇವ್ರ ಥಿಂಕಿಂಗ್ ನೋಡಿ ನಿಜವಾಗ್ಲೂ ಎಷ್ಟು ವಿಭಿನ್ನವಾಗಿದೆ ಅಂತ. ನಿಜವಾಗ್ಲೂ ಈ ತರ ಒಂದಷ್ಟು ಹಳ್ಳಿ ಪ್ರತಿಮೆಗಳನ್ನ ಈ ತರ ನಮ್ ಚಾನಲ್ ಮುಖಾಂತರ ತೋರಿಸ್ತಾರೆ, ನಿಜವಾಗ್ಲೂ ನನಗಂತೂ ತುಂಬಾನೇ ಖುಷಿ ಆಗ್ತಿದೆ. ನೀವುಗಳು ಕೂಡ ಇದೇ ತರ ಒಂದು ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಂಡು ನಿಜವಾಗ್ಲೂ ಈ ತರ ಎಲ್ಲಾರು ಮಾಡಿದ್ರೆ ನಿಜವಾಗ್ಲೂ ಪ್ರತಿಯೊಂದು ಹಳ್ಳಿನೂ ಡೆಲ್ಲಿ ಆಗೇ ಆಗುತ್ತೆ, ಇವತ್ತಲ್ಲ ನಾಳೆ ಖಂಡಿತ. ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತಾನೆ. ಇವ್ರದ್ದು ಇನ್ನೂ ಒಂದಷ್ಟು ಇದೇ ತರ ಒಂದಷ್ಟು ಕಂಟೆಂಟ್ಗಳು ಇದೆ ನಮ್ಮ ಚಾನಲ್ ಅಲ್ಲಿ. ದಯವಿಟ್ಟು ಯಾರು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇವ್ರದ್ದು ಒಂದು ಪ್ಲೇ ಲಿಸ್ಟ್ ಹಾಕಿರ್ತೀನಿ ನಾನು ಮನುಗನಹಳ್ಳಿ ಅಂತ, ಅದರಲ್ಲಿ ಪ್ರತಿಯೊಂದು ಇವ್ರದ್ದು ವಿಡಿಯೋಸ್ ಇರುತ್ತೆ, ಅದನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.